ಎಲ್ಲರಿಗೂ ನಮಸ್ಕಾರ. ಇವತ್ತು ಆರೋಗ್ಯಕರವಾದ ರುಚಿಯಾದ ಒಂದು ರೆಸಿಪಿ ಮಾಡಿ ತೋರ್ಸಾಕತ್ತೀನಿ. ಈಗ 2 ಕ್ಯಾರೆಟ್ ತೊಗೊಂಡೀನಿ, ಮೇಲಿನ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡೀನಿ. ಒಂದು ಸೌತೆಕಾಯಿ ತೊಗೊಂಡೀನಿ. ಈ ಥರ ತುರಿದು ರೆಡಿ ಮಾಡಿ ಇಟ್ಕೋಬೇಕು. ನೀವು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಬೇಕು ಕ್ಯಾರೆಟು ಅಂದರೆ ಇನ್ನೊಂದು ಕ್ಯಾರೆಟ್ ತೊಗೋಬೋದು, ಸೌತೆಕಾಯಿ ಇನ್ನೊಂದು ಬೇಕು ಅಂತಂದ್ರೆ ಸೌತೆಕಾಯಿ ಕೂಡ ತೊಗೋಬೋದು. ಈಗ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಯಾವ ಯಾವ ಥರ ಮಾಡೋದು ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಡೈಲಿ ನಾನು ಹಾಕುವಂತಹ ವಿಡಿಯೋಸು ನಿಮ್ಗೆ ಬಂದು ಮುಟ್ತಾವು ಆಲ್ ಆನ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ. ಈಗ ನಾನು ಮತ್ತು ಕ್ಯಾರೆಟ್ ಆಗಿಂದ ಈಗ ಸೌತೆಕಾಯಿನ ಈ ಥರ ತುರಿದು ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಈಗ ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡೆ ನಾನು ಸೌತೆಕಾಯಿ ಕ್ಯಾರೆಟ್ನ. ಈಗ ನೋಡಿರಿ, ಸೊಪ್ಪು ತೊಗೊಂಡಿನಿ. ಇದು ಸಬ್ಬಸ್ಗಿ ಸೊಪ್ಪು. ಸಬ್ಬಸ್ಗಿ ಸೊಪ್ಪನ್ನ ಒಂದು ಕಟ್ಟು ನಾನು ಸೋಸ್ಕೊಂಡು ನೋಡಿರಿ ಕ್ಲೀನಾಗಿ ತೊಳೆದು ಈಗ ಹೆಚ್ಚಿ ರೆಡಿ ಮಾಡಿ ಇಟ್ಕೊತೀನಿ. ನೋಡ್ಬೋದು ಎಷ್ಟು ಮಸ್ತ್ ಐತಿ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹಂಗೆ ನೀವು ಏನರ ಪಲ್ಯ ಮಾಡಿಕೊಟ್ರೆ ತಿನ್ನೋದಿಲ್ಲ, ಈ ಥರ ನೀವು ಮಾಡಿಕೊಟ್ರೆ ಖಂಡಿತ ತಿಂತಾರಂತಲೇ ಹೇಳ್ಬೋದು, ತೆಗೆದಿಡೋಕೆ ಬರೋದಿಲ್ಲ. ಹೀಗಾಗಿ ಈ ಥರ ನಮ್ಮ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗ ಮಿಕ್ಸರ್ ಜಾರಿಗೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳಕತ್ತೀನಿ. ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಇವು ಖಾರ ಜಾಸ್ತಿ ಅದಾವು. ನಾನು ಒಂದು 7-8 ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ. ಮತ್ತು ಒಂದು ಬೆಳ್ಳುಳ್ಳಿ ದೊಡ್ಡದು ತೊಗೊಂಡು ಮೇಲಿನ ಸಿಪ್ಪೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ತೆಗೆದು, ಅದನ್ನು ಕೂಡ ನಾನು ಈಗ ಮೆಣಸಿನ್ಕಾಯಿ ಒಳಗನ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಂಡು ಬರಬೇಕು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 7-8 ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ 1 ಟೀ ಚಮಚ ನಾನು ಜೀರಿಗೆ ಹಾಕ್ಕೊತೀನಿ ಇದ್ರಾಗ. ಇದನ್ನು ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತಂತಲೇ ಹೇಳ್ಬೋದು. ಈಗ ಜೀರಿಗೆ ಹಾಕ್ಕೊಳಕತ್ತೀನಿ. ಯಾವುದು ಹುರಿಯೋದು ಬೇಡ, ಇದೇ ಥರನ ಹಾಕ್ಕೊಳೋಣಂತ. ಇದನ್ನು ಒಂದು ಪೇಸ್ಟ್ ಮಾಡ್ಕೊಂಡು ಬರೋಣಂತ. ಈಗ ರೆಡಿ ಆಯಿತು ಪೇಸ್ಟು. ಈ ಮಸಾಲ ರೊಟ್ಟಿ ಒಂದು ಸಾರಿ ನೀವು ಮಾಡ್ಕೊಂಡ್ರಿ ಅಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇನ್ನೊಂದು ಮಕ್ಕಳು ಸೊಪ್ಪು ತರಕಾರಿ ತಿನ್ನಲಿಲ್ಲ ಅಂದ್ರೆ ಕೂಡ ನಿಮ್ಗೆ ಹೆಲ್ದಿ ಇದು ರೊಟ್ಟಿ ಅಂತಲೇ ಹೇಳ್ಬೋದು. ಇದನ್ನು ಒಂದು ತಿಂದ್ರೆ ಹಸಿವಿನೂ ಆಗೋದಿಲ್ಲ, ಹೊಟ್ಟೆನೂ ತುಂಬುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇನ್ನೊಂದು ಸ್ವಲ್ಪ ನಾನು ಇದನ್ನ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಉದುರು ಉದುರಾಗಿತ್ತು, ತರಿ ತರಿಯಾಗಿತ್ತು. ಹೀಗಾಗಿ ಇಷ್ಟ ಆದ್ರೆ ಸಾಕು, ಅತಿ ಪೇಸ್ಟೂ ಬೇಡ, ಅತಿ ತರಿ ತರಿನೂ ಬೇಡ, ಇಷ್ಟಾದ್ರೆ ಸಾಕಾಗ್ತೈತಿ. ಈಗ ರೆಡಿ ಮಾಡ್ಕೊಂಡೀನಿ. ಈಗ ನೋಡ್ರಿ, ಒಂದು ಪಾತ್ರೆ ತೊಗೊಂಡೀನಿ, ಅದಕ್ಕೆ ಎಲ್ಲ ಹಿಟ್ಟುಗಳನ್ನು ಹಾಕೋಬೇಕು. ಇದಕ್ಕೆ ಜೋಳದ ಹಿಟ್ಟಿನ ಪ್ರಮಾಣ ಒಂದು ಸ್ವಲ್ಪ ಜಾಸ್ತಿ ಇರಲಿ. ಈಗ ನಾನು ಹಾಕ್ತಿರೋದು ಗೋಧಿ ಹಿಟ್ಟಿದು. ಗೋಧಿ ಹಿಟ್ಟು ಒಂದು ಬಟ್ಲ ಆದ್ರೆ ಸಾಕಾಗ್ತೈತಿ. ಒಂದು ಬಟ್ಲು ಗೋಧಿ ಹಿಟ್ಟಿಗೆ 2 ಬಟ್ಲ ನಾನು ಜೋಳದ ಹಿಟ್ಟನ್ನ ಹಾಕ್ಕೊತೀನಿ. ಒಂದು ಸಣ್ಣ ಬಟ್ಲದಿಂದ ನಾನು ಅಕ್ಕಿ ಹಿಟ್ಟನ್ನ ಹಾಕ್ಕೊತೀನಿ. ಅಂದರೆ ಈ ಬಟ್ಲದಿಂದ ಅರ್ಧ ಬಟ್ಲ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡ್ರೆ ಸಾಕಾಗ್ತೈತಿ. ಈಗ ಜೋಳದ ಹಿಟ್ಟನ್ನ 2 ಬಟ್ಲ ನಾನು ಹಾಕ್ಕೊಂಡೀನಿ. ಈ ಮಸಾಲ ರೋಟಿ ಒಂದು ಸಾರಿ ಮಾಡಿಕೊಟ್ಟು ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ, ಯಾವ ಥರ ಬಂತು ಅಂತೇಳಿ. ಮತ್ತು ಈಗ ನೋಡಿರಿ, ಅಕ್ಕಿ ಹಿಟ್ಟನ್ನ ನಾನು ಹಾಕ್ಕೊಂಡೆ ಸಣ್ಣ ಬಟ್ಲದಿಂದ ಒಂದು ಬಟ್ಲನ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಒಂದು ಸಾರಿ. ಇದಕ್ಕೆ ಉಪ್ಪು ಮತ್ತು ಅರಿಶಿನ, ಜೀರಿಗೆ ಹಾಕ್ಕೋಬೇಕಾಗತ್ತೆ. ಜೀರಿಗೆ ನಾನು ಮೆಣಸಿನ್ಕಾಯಿ ಒಳಗೆ ಹಾಕಿರೋದ್ರಿಂದ ನಾನು ಇದಕ್ಕೆ ಹಾಕೋದಿಲ್ಲ. ಈಗ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಅರಿಶಿನದ ಪೌಡ್ರು ಕೂಡ ಹಾಕ್ಕೋಬೇಕು. ಒಂದು 1/4 ಟೀ ಚಮಚ ಆದ್ರೆ ಸಾಕಾಗ್ತೈತಿ. ಇದಕ್ಕೆ ನಾನು ನೀವು ಬೇಕು ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟರ ಹಾಕ್ಕೋಬೋದು, ಇಲ್ಲಾಂದ್ರೆ ಖಾರದ ಪೌಡ್ರಾರ ಹಾಕ್ಕೋಬೋದು. ಖಾರದ ಪೌಡ್ರ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಈಗ ನೋಡ್ಬೋದು, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ. ಸಣ್ಣಗೆ ಹೆಚ್ಚಿದ ಈರುಳ್ಳಿ ಮತ್ತು ಸೌತೆಕಾಯಿ, ಒಂದು ಸೌತೆಕಾಯಿ ಒಂದು 2-3 ನಾನು ತೊಗೊಂಡೀನಿ. ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಈರುಳ್ಳಿ ಪ್ರಮಾಣ ಜಾಸ್ತಿ ಇದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ಅಂತಲೇ ಹೇಳ್ಬೋದು. ಕ್ಯಾರೆಟ್ನ 2 ತೊಗೊಂಡೀನಿ. ಕ್ಯಾರೆಟ್ ತುರಿ ಆಯಿತು. ಈಗ ನೋಡಿರಿ, ಸಬ್ಬಸ್ಗಿ ಸೊಪ್ಪನ್ನ ಎಲ್ಲ ನಾನು ಹಾಕ್ಕೊಂಡಾದ್ಮೇಲೆ ಈರುಳ್ಳಿ ಕಟ್ ಮಾಡಿದ್ದು ನೋಡಿರಿ, ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ ಒಂದು 3 ತೊಗೊಂಡೀನಿ ನಾನು. ಈರುಳ್ಳಿ ನೀವು ಎಷ್ಟು ಹಾಕಿದ್ರೂ ಚಲೋ ಇರುತ್ತೆ. ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಅಂತ. ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಸ್ವಲ್ಪ ಸ್ವಲ್ಪನ ಕಲ್ಸ್ಕೊಂತ ಹೋಗಬೇಕು. ಅದಕ್ಕಿಂತ ಮುಂಚೆ ನೋಡಿರಿ, ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಂದು ಹಾಕ್ಕೊತೀನಿ. ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿದ್ದಿದ್ದು ಎಲ್ಲನೂ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಬಿಸಿನೀರಲ್ಲ ತಣ್ಣೀರನ್ನ ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ಒಮ್ಮೆಗೆ ನೀರು ಜಾಸ್ತಿ ಹಾಕ್ಕೋಬೇಡ್ರಿ, ಯಾಕಂತಂದ್ರೆ ಸೌತೆಕಾಯಿ ಒಳಗೆ ನೀರಿನ ಅಂಶ ಇರೋದ್ರಿಂದ ನೀರು ಬಿಡುತ್ತೆ. ಅದ್ರ ಸಂಬಂಧ ಅತಿ ನೀವು ಗಟ್ಟಿನೂ ಕಲಿಸ್ಬಾರ್ದು, ಅತಿ ಮೆದುವೂ ಕಲಿಸ್ಬಾರ್ದು. ಒಂದು ಮೀಡಿಯಮ್ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಈಗ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ.
ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ಇದು ಒಂದು ತಿಂದುಬಿಟ್ರೆ ಹೊಟ್ಟೆ ತುಂಬುತ್ತೆ, ಹಾಗಾಗಿ ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಅಂತಲೇ ಹೇಳ್ಬೋದು. ಅತಿ ಗಟ್ಟಿನೂ ಅಲ್ಲ, ಅತಿ ಮೆದುವೂ ಅಲ್ಲ, ಆ ಥರ ನಾನು ಕಲಸೀನಿ. ಸೌತೆಕಾಯಿ ನೀರು ಬಿಡುತ್ತೆ, ಹೀಗಾಗಿ ಅತಿ ಮೆತ್ತಗೆ ಕಲಸ್ಬೇಡ್ರಿ. ಇಷ್ಟಾದ್ರೆ ಸಾಕು. ಒಂದು ಪ್ಲೇಟ್ ಮುಚ್ಚಿ ತೆಗೆದಿಡ್ತೀನಿ. ಈಗ ನೋಡಿರಿ ಹೆಂಗೆ ಮಾಡೋದು ತೋರ್ಸಕತ್ತೀನಿ. ಈಗ ಸ್ವಲ್ಪ ನಾನು ಹಿಟ್ಟು ತೊಗೊಂಡೀನಿ. ಇದು ಬಟರ್ ಪೇಪರ್ ತೊಗೊಂಡೀನಿ ನಾನು. ನೀವು ಇಲ್ಲಾಂದ್ರೆ ಪ್ಲಾಸ್ಟಿಕ್ ಕವರ್ ಮೇಲೂ ಮಾಡ್ಕೋಬೋದು, ಇಲ್ಲಾಂದ್ರೆ ಕಾಟನ್ ಬಟ್ಟೆ ಮೇಲೂ ಮಾಡ್ಕೋಬೋದು. ಬಟರ್ ಪೇಪರ್ನಾಗ ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಬರ್ತಾವೆ ಅಂತಲೇ ಹೇಳ್ಬೋದು. ನಾವು ಎಷ್ಟು ತೆಳ್ಳಗೆ ಮಾಡ್ತೀವಿ ಅಷ್ಟು ತೆಳ್ಳಗಾಗಿ ಮಾಡ್ಕೋಬೋದು ನಾವು. ಈಗ ನಾನು ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೀನಿ. ಕೆಳಗಡೆ ಎಣ್ಣೆ ಹಚ್ಕೊಂಡು ತಟ್ತಾ ಹೋಗಬೇಕು. ಈಸಿಯಾಗಿ ನಾವು ತಟ್ಬೋದು ಇದನ್ನ. ಮತ್ತು ಕೈಗೆ ಎಣ್ಣೆ ಹಚ್ಕೊಂಡು ನಾನು ತಟ್ಟಕತ್ತೀನಿ, ನೀರು ಹಚ್ಕೋಬೇಡ್ರಿ. ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ತಟ್ತಾ ಹೋಗಬೇಕು. ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ನಾವು ಇದನ್ನು ತಡ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತಂತಲೇ ಹೇಳ್ಬೋದು. ಇದ್ರೊಳಗೆ ನೋಡ್ರಿ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಮೂರು ಹಿಟ್ಟಿಂದ ನಾನು ಮಾಡೇನಿ. ಬೇಕು ಅಂತಂದ್ರೆ ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟು ಕೂಡ ನಾವು ಒಂದು 4 ಚಮಚ ನಾವು ಹಾಕ್ಕೋಬೋದು. ಅಂದರೆ ಟೀ ಚಮಚದಿಂದ 4 ಚಮಚ ನಾವು ಹಾಕ್ಕೋಬೋದು. ಅದು ಇನ್ನೂ ಟೇಸ್ಟ್ ಕೊಡ್ತೈತೆ ಅಂತಲೇ ಹೇಳ್ಬೋದು. ಇದ್ರೊಳಗೆ ನೋಡ್ರಿ ಕ್ಯಾರೆಟ್ ಐತಿ, ಸೌತೆಕಾಯಿ ಐತಿ, ಈರುಳ್ಳಿ ಐತಿ. ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಸಬ್ಬಸ್ಗೆ ಸೊಪ್ಪು ಆಯಿತು, ಎಲ್ಲನೂ ಮಕ್ಳಿಗೆ ತಿಂದಂಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಂಗೆ ಕೊಟ್ರೆ ಮಕ್ಕಳು ಬೇಡ ಅಂತಾರೆ. ಹೀಗಾಗಿ ಈ ಥರ ರೊಟ್ಟಿ ಮಾಡೋದ್ರಿಂದ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೆಯದು ಮತ್ತು ಹೊಟ್ಟೆನೂ ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೊಸರು ಮತ್ತು ಶೇಂಗಾ ಚಟ್ನಿ ಜೋಡಿ ಕೊಡ್ಬೋದು, ಇಲ್ಲ ಅಂತಂದ್ರೆ ಕೆಂಪು ಚಟ್ನಿ, ತುಪ್ಪ, ಕೆಂಪು ಚಟ್ನಿ, ಮೊಸರು ಈ ಥರ ನಾವು ಕೊಡ್ಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡಿರಿ ಎಷ್ಟು ದೊಡ್ಡದಾಗಿ ಆಗೈತಿ ಅಂತಲೇ ಹೇಳ್ಬೋದು. ತೆಳ್ಳಗೆ ಬಂದಿತ್ತು, ದಪ್ಪ ಆದ್ರೆ ತಿನ್ನೋದಿಲ್ಲ, ಹಿಂಗಾಗಿ ತೆಳ್ಳಗೆ ನಾನು ಮಾಡಿದ್ದೆ, ತುಂಬ ತೆಳ್ಳಗಾಗಿ ಮಾಡಿದ್ದೆ. ನೋಡ್ಬೋದು ನೀವು, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ತೆಳ್ಳಗೆ ಬಂದೈತಿ ಅಂತೇಳಿ. ಹರಿಯೋದಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಾರಿ ಈ ಥರ ನಾನು ಹೆಂಗೆ ತೋರಿಸೀನಿ ಹಂಗೆ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಈಗ ನಾನು ಹಂಚು ಕಾಯಕ್ಕೆ ಇಟ್ಟಿದ್ದೆ. ಹಂಚು ಚಲೋತ್ನಾಗ ಕಾದಿರಬೇಕು. ಹಂಚಿಗೆ ಎಣ್ಣೆ ಹಾಕ್ಕೊಂಡು ಈಗ ನಾನು ತಾಲಿಪಟ್ಟನ್ನ ಹಾಕ್ತೀನಿ ರೆಡಿ ಮಾಡಿದ್ದು.
ಈಗ ಹಂಚಿಗೆ ಎಣ್ಣೆ ಹಾಕ್ಕೊಳಕತ್ತೀನಿ. 1 ಟೀ ಚಮಚ ಎಣ್ಣೆನ ಹಾಕ್ಕೊಂಡು ರೆಡಿ ಮಾಡಿದ ತಾಲಿಪಟ್ಟನ್ನ ಇದ್ರ ಮೇಲೆ ಹಾಕ್ಕೊಂಡು ಎರಡು ಸೈಡು ಬೇಯಿಸಿದ್ರೆ ರುಚಿಕರವಾದ ಮಸಾಲ ರೊಟ್ಟಿ ಅನ್ಬೋದು, ತಾಲಿಪಟ್ಟು ಅನ್ಬೋದು, ರೆಡಿ ಆಗುತ್ತಾ. ಹಂಚಿಗೆ ಎಣ್ಣೆ ಹಚ್ಚಿ ರೆಡಿ ಮಾಡೀನಿ. ಈಗ ಮಾಡಿದ್ದನ್ನು ತಾಲಿಪಟ್ಟನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಎಷ್ಟು ಈಸಿಯಾಗಿ ಬರುತ್ತಾ, ಆರಾಮ್ಸೆ ಒಂದು ನಿಮಿಷ, ಒಂದು 2 ಸೆಕೆಂಡ್ ಬಿಟ್ಟರೆ ಸಾಕಾಗುತ್ತೆ. ಭಾಳ ಈಸಿಯಾಗಿ ತೆಗಿಬೋದು ನಾವು ಬಟರ್ ಪೇಪರಿಂದ. ಒಟ್ಟು ನೋಡಿರಿ, ಹತ್ಕೊಳೋದಿಲ್ಲ ಮತ್ತು ಹರಿಯೋದಿಲ್ಲ, ಏನೂ ಆಗೋದಿಲ್ಲ. ಆರಾಮ್ಸೆ ನಾವು ಮಾಡ್ಕೋಬೋದು, ಬೇಜಾರಾಗೋದಿಲ್ಲ. ಹಿಂಗೆ ಬಂದು ಅಂದ್ರೆ, ಹರಿದ್ವು ಅಂದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ನೋಡ್ಬೋದು, ಈಗ ನಾನು ಎಣ್ಣಿನ ಮೇಲೆ ಹಾಕ್ಕೊಳಕತ್ತೀನಿ. ತುಪ್ಪ ಬೇಕಾದರೂ ನೀವು ಹಾಕ್ಕೋಬೋದು, ಮತ್ತು ಬೆಣ್ಣೆ ಚಟ್ನಿ ಜೋಡಿನೂ ತಿನ್ಬೋದು. ತುಪ್ಪ ಚಟ್ನಿ ಜೋಡಿ, ಬೆಣ್ಣೆ ಚಟ್ನಿ ಜೋಡಿ, ಮೊಸರು ಚಟ್ನಿ ಜೋಡಿ ತಿನ್ಬೋದು ಈ ತಾಲಿಪಟ್ಟನ್ನ. ಹಂಗನೂ ತಿನ್ಬೋದು. ಉಪ್ಪು ಖಾರ ಎಲ್ಲನೂ ಇರುತ್ತೆ. ಹೀಗಾಗಿ ಒಂದು ಸೈಡು ಬೆಂದ ಮೇಲೆ ನಾವು ಹೊಳ್ಳಿಸಿ ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನಾನು ಒಂದೇ ಮಾಡಿ ತೋರ್ಸೇನಿ ಇಲ್ಲಿ. ಇದೇ ಥರ ನಾವು ಮಾಡ್ಕೊಂಡ್ರೆ ತಾಲಿಪಟ್ಟು ರೆಡಿ ಆಗ್ತವೆ ಅಷ್ಟೆ. ಒಂದು ಮಾತ್ರ ಮಾಡಿ ತೋರ್ಸೇನಿ ನಾನು. ನೋಡಿರಿ, ಒಂದು ಸೈಡು ಬೇಯಿಸ್ಕೊಂಡಿದ್ದೆ, ಈಗ ಮತ್ತೆ ಹೊಳ್ಳಿಸಾಕೊಂಡೇನಿ. ಒಂದು ಸೈಡು ಚಲೋತ್ನಾಗೆ ಬೆಂದಾದಮೇಲೆ ಮತ್ತೆ ನಾನು ಹೊಳ್ಳಿಸಾಕೊಂಡು ಬೇಯಿಸ್ಕೊಳಕತ್ತೀನಿ. ರೆಡಿ ಆಯಿತು. ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಮೊಸರು ಚಟ್ನಿ ಜೋಡಿ, ಶೇಂಗಾ ಚಟ್ನಿ ಮೊಸರು ಜೋಡಿ. ನೋಡಿರಿ ಎಷ್ಟು ಸೂಪರಾಗಿ ಕಾಣಕತ್ತೈತಿ. ಭಾಳ ಮಸ್ತ್ ಟೇಸ್ಟಾಗಿತ್ತು. ನೋಡ್ಬೋದು, ಈ ಥರ ಒಂದು ಸಾರಿ ಮಾಡ್ಕೊಳ್ರಿ. ಚಟ್ನಿ ನೋಡಿರಿ, ಇದು ಶೇಂಗಾ ಚಟ್ನಿ. ನಮ್ಮ ಉತ್ತರ Karnatakada ಕಡೆ ಶೇಂಗಾ ಚಟ್ನಿ ಕಾಯಮಾಗಿ ಬೇಕೇ ಬೇಕು. ಮತ್ತು ಮೊಸರು, ಇದು ಹುಳಿ ಮೊಸರು ತೊಗೋಬೇಡ್ರಿ, ಆದಷ್ಟು ಮನೆಯಲ್ಲೇ ಮಾಡಿದಂತಹ ಮೊಸರು, ಫ್ರೆಶ್ ಮೊಸರನ್ನ ತೊಗೊಳ್ರಿ. ಕೆಂಪು ಚಟ್ನಿ ಇದಕ್ಕೆ ಒಳ್ಳೆ ಕಾಂಬಿನೇಷನ್ನು. ಕೆಂಪು ಚಟ್ನಿ ಖಾಲಿಯಾಗಿತ್ತು, ಹೀಗಾಗಿ ನಾನು ಮಾಡಿದ್ದಿಲ್ಲ. ಕೆಂಪು ಚಟ್ನಿನೂ ಸಖತ್ತಾಗಿರ್ತೈತಿ ಈ ಮಸಾಲ ರೊಟ್ಟಿಗೆ. ನೋಡಿರಿ ಎಷ್ಟು ಮಸ್ತಾಗಿ ಬಂದವು. ನೋಡಿದ್ರಲ್ಲ, ಈ ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.